ಗೊತ್ತಿರೋಂಗೆ ಕೊಯ್ನಾ ಡ್ಯಾಮ್ ನಲ್ಲಿ ನಲ್ವತ್ನಾಲ್ಕು ಅಂದ್ರೆ ಫಾರ್ಟಿ ಟೂ ಪರ್ಸೆಂಟೇಜ್ ಮಾತ್ರ ನದಿ ನೀರಿನ ಮಟ್ಟ ಇದೆ. Forty four point zero seven T M C ನೀರಿನ ಮಟ್ಟವನ್ನ ಕಾಯ್ದಿರಿಸಲಾಗಿದೆ. ಆ ಯಾವುದೇ ರೀತಿ ನೀರನ್ನ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ ಅಲ್ಲಿ, ಯಾಕಂದ್ರೆ ಅದನ್ನ ಮಳೆಯನ್ನ ಮಳೆ ಇನ್ನೂ ಮಂದಗತಿಯಲ್ಲಿ ಅಂದ್ರೆ ಅಷ್ಟು ತೀವ್ರವಾದಂತಹ ಮಳೆ ಇಲ್ಲ ಅಲ್ಲಿ. ಏಯ್ಟಿ ಸಿಕ್ಸ್ ಮಿಲಿಮೀಟರ್ ಮಳೆ ಆಸ್ ಆಫ್ now ಆಗಿರ್ತದೆ. ಸೊ ಆ ಕೊಯ್ನಾ ಡ್ಯಾಮ್ ನಿಂದ ನಮಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ಇರೋದಿಲ್ಲ. ನಂತರದಲ್ಲಿ ಸದಲ್ಗ ಮತ್ತು ಈ ಕಡೆ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಮಳೆಯ ಪ್ರಮಾಣ, ಆ ಅದರ ಏನು ಪ್ರಮಾಣವನ್ನ ವಿವರಿಸಿದಾಗ ಅಲ್ಲಿ ಸದಲ್ಗ ಗೇಜ್ ಪಾಯಿಂಟ್ ನಲ್ಲಿ ಈಗ ಸದ್ಯ ಹರಿಯುವಂತಹ ನೀರಿನ ಪ್ರಮಾಣ ಒಂಬತ್ತು ಸಾವಿರದ ಎಂಟುನೂರ ಐವತ್ತು ಕ್ಯೂಸೆಕ್. ಸೊ ಅದು ಹಿಪ್ಪರಗಿ ಜಲಾಶಯಕ್ಕೆ ಬರ್ತದ. ಸೊ ಹಿಪ್ಪರಗಿ ಜಲಾಶಯದಲ್ಲಿ ನಮಗೆ ಟುಡೇ ಇವತ್ತಿನ ಸ್ಟೋರೇಜ್ ಏನಿದೆ, ಇವತ್ತಿನ ಇನ್ಫ್ಲೋ ಅರ್ ಅರವತ್ ಸಾವಿರದ ಮುನ್ನೂರ ಹತ್ತು cusec. So same status quo ಅನ್ನ ನಾವು ಮೇಂಟೈನ್ ಮಾಡ್ಕೊಂಡು ಅರವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಕ್ಯೂಸೆಕ್ ಅನ್ನ ಫ್ಲೋ ಮಾಡ್ತಾ ಇದ್ದೇವೆ. ಈಗ ಪ್ರೆಸೆಂಟ್ ಅದರದ್ದು ಬ್ಯಾರೇಜ್ ಅನ್ನ ಸ್ಟೋರೇಜ್ ಏನಿದೆ ಥರ್ಟಿ ನೈನ್ ಪರ್ಸೆಂಟೇಜ್ ಅಂತಂದ್ರೆ ಎರಡು ಪಾಯಿಂಟ್ ಮೂರು ಎಂಟು ಟಿ ಎಂ ಸಿ ಅನ್ನ ಕಾಯ್ದಿರಿಸಿದೀವಿ. ಆ ಯಾಕೆ ಅಂತಂದ್ರೆ ಹಿಂದಿನ ಏನು ನದಿ ಪಾತ್ರದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ನಮಗೆ ಮ ನೀರನ್ನ ಸ್ಟೋರೇಜ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಸೇಮ್ ನೀರನ್ನ ನಾವು ಅಷ್ಟೇ ಪ್ರಮಾಣದ ನೀರನ್ನ ಪ್ರತಿದಿನ ಇವಾಗ ಬಿಡ್ತಾ ಇದ್ದೀವಿ. ಹಿಪ್ಪರಗಿ ಜಲಾಶಯದಿಂದಲೂ ಅಲ್ಲಿ ಇರುವಂತಹ ನದಿ ಪಾತ್ರದ ಹಳ್ಳಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ. ನಂತರದಲ್ಲಿ ಆಲ್ಮಟ್ಟಿ ಆಸ್ ಆಫ್ now ಇವತ್ತಿನ ಸ್ಟೋರೇಜ್ ಏನು ಅಂತಂದ್ರೆ ಅಲ್ಲಿ Almatti live storage eighty one percentage eighty one point six nine seven. ಅಲ್ಲಿಯೂ ಸಹ ಎಪ್ಪತ್ತೆರಡು ಸಾವಿರದ ಇನ್ನೂರ ಎಂಬತ್ತಾರು ಕ್ಯೂಸೆಕ್ ನೀರನ್ನ ನಾವು ಬಿಡ್ತಾ ಇದ್ದೀವಿ. Almost ninety percentage of barrage ಇದು ಡ್ಯಾಮ್ ತುಂಬಿರೋದ್ರಿಂದ ನೀರನ್ನ ನಾವು ನಾರಾಯಣಪುರ ಜಲಾಶಯಕ್ಕೆ ಬಿಡ್ತಾ ಇದ್ದೀವಿ. ಅದು ಯಾವುದು ರೀತಿ ಸಮಸ್ಯೆಗಳಾಗೋದಿಲ್ಲ. ಆದ್ರೆ ನದಿ ಪಾತ್ರದ ದಂಡೆಗಳ ಹಳ್ಳಿಗಳಿಗೆ ನಾವು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಇನ್ನು ನಂತರದಲ್ಲಿ ಕಲ್ಲೋಳ್ ಬ್ಯಾರೇಜ್ ಅಲ್ಲಿಯೂ ಸಹ ಏನು ನೀರಿನ ಪ್ರಮಾಣ ಇದೆ, ಅದು ಸಹ ಏನು ಸಮಸ್ಯೆ ಆಗೋದಿಲ್ಲ ಆಸ್ ಆಫ್ now. ಇದಿಷ್ಟು ಕೃಷ್ಣಾ ನದಿ ತೀರದ ನದಿಗೆ ಸಂಬಂಧಿಸಿದಂಗೆ. ಇನ್ನು ಘಟಪ್ರಭಾ ನದಿಗೆ ಸಂಬಂಧಿಸಿದಂಗೆ ನಮ್ಮ ಹಿಡ್ಕಲ್ ಡ್ಯಾಮ್ನ ಕೆಪಾಸಿಟಿ ಸ್ಟೋರೇಜ್ ಇರೋದು ಐವತ್ತೊಂದು ಟಿ ಎಂ ಸಿ. ಅಲ್ಲಿ ಈಗ ಸದ್ಯ ಲೈವ್ ಕೆಪಾಸಿಟಿ ಇಪ್ಪತ್ತೇಳು ಟಿ ಎಂ ಸಿ ಇದೆ. ಅಲ್ಲಿಯೂ ಸಹ ಇನ್ಫ್ಲೋ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಕ್ಯೂಸೆಕ್ ಇದೆ. ಔಟ್ಫ್ಲೋ ಸಾಮಾನ್ಯವಾಗಿ ನಾಲ್ಕುನೂರ ಇಪ್ಪತ್ತಾರು ಟಿ ಎಂ ಸಿ ಇದೆ. ಅದೇನು ಸಮಸ್ಯೆ ಆಗೋದಿಲ್ಲ. ಅವ್ರ ಕೆನಾಲ್ಗೂ ಸಹ ನೀರು ಆ ಅಂದ್ರೆ ಆಸ್ ಆಫ್ now ನಾವು ಬಿಟ್ಟಿಲ್ಲ, ಕೆನಾಲ್ಗೂ ಬಿಟ್ಟಿಲ್ಲ, ಇದು ಬಿಡ್ತಾ ಇಲ್ಲ. ಸೊ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ನೀರನ್ನ ನಾವು ಔಟ್ಫ್ಲೋ ಮಾಡ್ತಾ ಇದ್ದೀವಿ. ಸೊ ಯಾವುದೇ ರೀತಿಯಾದಂತಹ ಹಿಡ್ಕಲ್ ಡ್ಯಾಮ್ಗೆ ಸಂಬಂಧಿಸಿದಂತೆ ಸಮಸ್ಯೆಗಳು ಆಗೋದಿಲ್ಲ. ಸೊ ಇದಿಷ್ಟು ಘಟಪ್ರಭಾ ಮತ್ತು ಕೃಷ್ಣಾ ನದಿಗೆ ಸಂಬಂಧಿಸಿದಂಗೆ. ಆ ಕೃಷ್ಣಾ ನದಿ ಪಾತ್ರದಲ್ಲಿರುವಂತಹ ಹಳ್ಳಿಗಳು ರಬಕವಿ ಮತ್ತು ಜಮಖಂಡಿ ವ್ಯಾಪ್ತಿಗೆ ಏನ್ ಬರ್ತವೆ ಅವುಗಳ ಜನಸಾಮಾನ್ಯರಿಗೆ ತಿಳಿಸುವುದೇನೆಂದ್ರೆ ಯಾವುದೇ ಕಾರಣಕ್ಕೂ ನದಿ ಪಾತ್ರದ ಆ, ದಂಡೆಗಳಲ್ಲಿ ತಿರುಗಾಡುವುದು ಆ, ಬೇಡ ಈಗಿನ ಸದ್ಯದ ಮಟ್ಟಿನಲ್ಲಿ. ಯಾಕಂದ್ರೆ ನದಿಯ ಆ, ನೀರಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಸಮಸ್ಯೆಗಳು ಆಗುವಂತ ಚಾನ್ಸಸ್ ಇರ್ತವೆ. ಸೊ ಇನ್ನು ನೆಕ್ಸ್ಟ್ ಇನ್ನೊಂದು ದೂಪದಾಳ್ ವಿಯರ್ ಬ್ಯಾರೇಜ್ನ ಮಾಹಿತಿಯನ್ನ ಹೇಳೋದು. ಆ, ದೂಪದಾಳ್ ವಿಯರ್ ಬ್ಯಾರೇಜ್ ಅದು ಇನ್ಫ್ಲೋ ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಕ್ಯೂಸೆಕ್ ಇದೆ. ಆ, ನಾವು ಜಿ ಎಲ್ ಬಿ ಸಿ ಕೆನಾಲ್ಗೆ ಎರಡ್ ಸಾವಿರದ ನಾಲ್ಕುನೂರು ಕ್ಯೂಸೆಕ್ ಬಿಡ್ತಾ ಇದ್ದೀವಿ, ನದಿಗೆ ಎರಡ್ ಸಾವಿರದ ಎಪ್ಪತ್ತೆಂಟು ಕ್ಯೂಸೆಕ್ ನೀರನ್ನ ಬಿಡ್ತಾ ಇದ್ದೀವಿ. ಸೊ ಇದು ಸಹ ಆ, ಅಂತ ಆಸ್ ಆಫ್ now ಏನು ಸಮಸ್ಯೆಗಳಾಗ್ತಾ ಇಲ್ಲ, ಕಂಟ್ರೋಲ್ ನಲ್ಲಿ ಇರೋ ಇರ್ತದೆ. ಸೊ ಸಾಮಾ ಜನಸಾಮಾನ್ಯರಿಗೆ ನನ್ನ ಮನವಿ ಏನಂತಂದ್ರೆ ಯಾವುದೇ ಕಾರಣಕ್ಕೂ ನದಿ ಪಾತ್ರದಲ್ಲಿ ಆ, ತಿರುಗಾಡೋದು ಬೇಡ, ನದಿಯಲ್ಲಿ ಮೀನ್ ಹಿಡಿಯೋದಾಗ್ಲಿ ಮತ್ತೇನಿತರ ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಬಾರ್ದು ಅಂತ ಹೇಳಿ ವಿನಂತಿ ಮಾಡ್ಕೊಂತೀನಿ. ಧನ್ಯವಾದಗಳು.